Hello everyone, welcome back to Preethi's Prapancha. ಇದು ಭಾನುವಾರದ ವ್ಲಾಗ್. ಬೆಳಿಗ್ಗೆ 8 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಭಾನುವಾರ ಎಲ್ಲರೂ ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಮೈಸೂರಿನ ಯಾದವಗಿರಿಯಲ್ಲಿ ರಾಮಕೃಷ್ಣ ಆಶ್ರಮ ಇದೆ. ಆ ಆಶ್ರಮಕ್ಕೆ 9 ಮತ್ತು 10ನೇ ತರಗತಿ ಮಕ್ಕಳುಗಳನ್ನ ಕರ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ಇವತ್ತು ಆ ಮಕ್ಕಳುಗಳಿಗೆ ನೈತಿಕ ಶಿಕ್ಷಣದ ಬಗ್ಗೆ ಕ್ಲಾಸಸ್ ಇತ್ತು.
ಆಶ್ರಮದ ಹತ್ರ ಬಂದ್ವಿ, ಇವಾಗ ವ್ಯಾನ್ ಇಳಿಬೇಕು ಇವಾಗ.
ಇವಾಗ ಎಲ್ಲರೂ ಆಶ್ರಮದ ಹತ್ರ ಬಂದ್ವಿ. ನೋಡ್ತಿರ್ಬೋದು ಎಷ್ಟು ಪೀಸ್ಫುಲ್ ಆಗಿದೆ ವಾತಾವರಣ ಅಂತ. ಮೊದಲಿಗೆ ಬೆಳಗಿನ ಪ್ರಾರ್ಥನೆಯಿಂದ ಅವಧಿನ ಶುರು ಮಾಡಲಾಯಿತು. ಮೊದಲನೇ ಅವಧಿಯಲ್ಲಿ ಸ್ವಾಮಿ ಮಹಾಮೇಧಾನಂದ ಗುರೂಜಿಯವರು ಧ್ಯಾನದ ಬಗ್ಗೆ ತಿಳಿಸ್ಕೊಟ್ರು.
ಶುಭೋದಯ. ಎಷ್ಟನೇ ಕ್ಲಾಸ್ ಮಕ್ಕಳು ನೀವು? 9, 10.
ಎರಡನೇ ಅವಧಿನ ವಿಡಿಯೋ ಕ್ಯಾಪ್ಚರ್ ಮಾಡಲಿಲ್ಲ. ಇದು ಮೂರನೇ ಅವಧಿ, ಪಾಸಿಟಿವ್ ಥಿಂಕಿಂಗ್. ಪರಶಿವಮೂರ್ತಿಜಿರವರು ಈ ಅವಧಿನ ತಗೊಂಡಿದ್ರು.
ಮಂಡ್ಯ ಸ್ಕೂಲಿಗೆ ಬರ್ಬೇಕಾದ್ರೆ ಎಲ್ಲರೂ ನಿಜನಾ ಸುಳ್ಳ? ಸಿಕ್ಕದಷ್ಟೇ, ಹೇಗಿದ್ಯಾ ಕೇಳಕ್ ಬರಬೇಡಿ, ಮನೆಗೆ ಹೋಗ್ತೀನಿ. ಬಾಯ್. See, nobody is happy. Monday ಬರ್ಬೇಕಂದ್ರೆ ನನ್ನ ಫ್ರೆಂಡ್ಸ್ ಇದಾರಲ್ಲ ಸುಮಾರು ಜನ, ಬತ್ತೇನ ಕಾಲೇಜ್ಗೆ ಅಂದ್ರೆ ನೀವು ಬೆಳಗ್ಗೆ ಹೇಗಿರ್ತೀರಾ, ಎವ್ರಿ ಡೇ ಹೇಗಿರ್ತೀರಾ ಹೇಳ್ಬಿಡ್ತೀನಿ. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ನಿಮ್ಮ ಸ್ಕೂಲ್ ಎಲ್ಲರನ್ನೂ ಅಬ್ಸರ್ವ್ ಮಾಡಿ, ಯಾರು ಬೇಕಾದ್ರೂ ಅಬ್ಸರ್ವ್ ಮಾಡಿ, ಎಲ್ರಿಗೂ ಅದೇ ಥರ. ಫಸ್ಟ್ ಒನ್, ಬೆಳಿಗ್ಗೆ ಬಂದ ತಕ್ಷಣ ಹೇಗಿರ್ತೀರಾ ನೋಡಿ. ಎಸ್ಪೆಷಲಿ ಟ್ಯೂಸ್ಡೇ, ವೆಡ್ನೆಸ್ಡೇ ಆ ಥರ. Every day you are like the students ಎಲ್ಲರೂ ಅಷ್ಟೇ. ಹೇಗೆ ಅಂದರೆ ಬಂದ ತಕ್ಷಣ ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತೀರಾ ಸ್ಕೂಲ್ಗೆ? 9 o'clock. By 8:45 ಬರ್ತೀರಾ ಅಲ್ವಪ್ಪ? ಬಂದ ತಕ್ಷಣ ನಿಮ್ಮ ಮುಖಗಳು ನೋಡಿದ್ದೀರಾ? Beautiful smile. ಹುಡುಗರು ಸರಿ, hi, second, how are you? Fine. How about you? Better than you. ಈ ಹಣೆ ಬರ. ನೆಕ್ಸ್ಟು ಹುಡುಗ ಕೇಳ್ತಾನೆ, ತಿಂಡಿ ಆಯ್ತಾ ಅಂತ. ಅವ್ನು ಕೇಳ್ತಾನೆ, ಕೊಡಿಸ್ತೀಯಾ? ನಿಮ್ಮ ಮನೆ ಬರ ಆಯ್ತಾ? ಅದಾದ್ಮೇಲೆ ಮಧ್ಯಾಹ್ನ ಊಟಕ್ಕೆ ಎಷ್ಟೊತ್ತು ಬಿಡುತ್ತೆ? 12:45. ನಿಮ್ಮ ಮುಖ ನೋಡ್ಕೊಂಡಿದ್ದೀರಾ? ಕ್ಯಾಮ್ರಾ ಇರುತ್ತೆ, ಆನ್ ಮಾಡಿ ಸ್ಕೂಲಲ್ಲಿ. ಎಲ್ಲರೂ ಇದೇ ಹಣೆ ಬರ. ನಾ ಸ್ಕೂಲ್ಸ್, ಕಾಲೇಜಸ್ ಇರ್ರೆಸ್ಪೆಕ್ಟಿವ್ ಇಂಡಿಯಾದಲ್ಲಿ ಇದೇ ಥರ ಇರೋದು. 12:45 ಬೆಲ್ ಆಯ್ತದೆ, ಮ್ಯಾಮ್ ಹೋಯ್ತಾರೆ. ಹೋಗ್ತಿದ್ದಂಗೆ ನೀವು ಸ್ಟೂಡೆಂಟ್ಸ್ ಅಲ್ಲ ನೋಡಿ ಗೊತ್ತಾಗ್ತೀರಾ.
ಯಾಕೆ ತಿನ್ಬೇಕು? ಬದುಕಿರ್ಬೇಕಲ್ಲ ಸಾಯಂಕಾಲ. ಆಮೇಲೆ ಹುಡುಗಿರ್ ಸರಿ, ಏನ್ ತಂದಿದೀಯಾ? ಉಪ್ಪಿಟ್ಟು. ನೀನೇ ತಿನ್ನು. ನಮ್ ಗಂಡು ಮಕ್ಳು ಹಂಗಲ್ಲ. ಏನೋ ತಂದಿದ್ಯಾ? ಉಪ್ಪಿಟ್ಟು ಅನ್ನೋದಕ್ಕೆ ಬಾಕ್ಸೇ ಇರಲ್ಲ, ಏನಾದ್ರು ತಿನ್ಕೋತಾರೆ. They are like that. ಹುಡುಗಿರ ಕಂಪೇರ್ ಮಾಡಲೇಬೇಡಿ. They are diamonds actually. ನಾವ್ ಏನ್ ಕೊಟ್ಟು ತಿಂತೀವಿ. ನೀವು ವೆರಿ ಸೆಲೆಕ್ಟಿವ್, ಅದಕ್ಕೆ ನೋಡಕ್ ಹಿಂಗಿರೋದು. ಅಂತ ಕೆಲವು ಸಣ್ಣಗಿರ್ತೀರಾ, ವಿಚಿತ್ರ. ಉಪ್ಪಿಟ್ಟು ತಿಂದ್ರೆ ಚೆನ್ನಾಗಿರ್ತೀರಾ. ನೀವು ಕೆಲವು ತಿಂಡಿಗಳು ನೀವು ಮುಟ್ಟು ನೋಡಲ್ಲ. You are like this, what can we do? But ನಾವು ನೋಡಿ ಎಷ್ಟು ಬ್ರೈಟ್ ಆಗಿರ್ತೀವಿ ಅಂದ್ರೆ, we ಈಟ್, ನಮ್ಗೆ ತಿನ್ನಕ್ ಕೊಡ್ಬೇಕಷ್ಟೇ. ಟೈಮ್ ಸರಿಗೆ ಏನ್ ಕೊಟ್ಟರು ತಿನ್ಕೊಂಡಿರ್ತೀವಿ ಅಷ್ಟೇ. Right, very simple. ಮಧ್ಯಾಹ್ನ ನೋಡಿದ್ರೆ ಎಷ್ಟು ಬಿಡುತ್ತೆ ಸ್ಕೂಲು? ಹಾಂ, 4 ಓ ಕ್ಲಾಕ್. ಮುಖಗಳು ನೋಡಿದೀರಾ? ಎಲ್ಲ ಸ್ಕೂಲ್ ಹತ್ರ ನಾನು ಗೇಟ್ ಹೋಗಿ ನಿಂತ್ಕೊತೀನಿ. ನಿಮ್ಗೆ ನೋಡಿದ್ರೆ ಬೇಜಾರಾಗ್ತದೆ. 4 ಓ ಕ್ಲಾಕ್ ಬೆಲ್ ಹೊಡಿಯುತ್ತೆ, ಆ ಬ್ಯಾಗ್ ಎತ್ಕೋತೀರಾ ನೋಡಿ. ಆಮೇಲೆ ನಿಮ್ಮ ಕ್ಲಾಸ್ಮೇಟ್ ಅಲ್ಲಿ ಹೋಗ್ತಿರ್ತಾನೆ, ಅವ್ನು ಕರೆಯೋದು. ಅವ್ನು ಹೇಳ್ತಾನೆ, ಏನು ಮಾತಾಡ್ಸ್ಬೇಕಾಗಿತ್ತು, ಬಾ. ನೀ ಬಾ ಅಂದ್ರೆ ಅಲ್ಲಿವರೆಗೆ ಬರ್ಬೇಕಾ? ಅದು ಸ್ಕೂಲ್ ಡೈರೆಕ್ಷನ್ ಅಲ್ಲಿ ಕೆಲ್ಸಲ್ಲ ಹೋಗು, ಅಲ್ಲೇ ಬಾ. ನೀ ಕಷ್ಟಪಡಲ್ಲಿ ಹೋಗ್ತೀರಾ. ಹೋದ್ಮೇಲೆ ಹೇಳ್ತಾನೆ, ಏನ್ ಬೇಕು? ನೋಟ್ಸ್ ಬೇಕಾಗಿತ್ತು. ಯಾವುದು? ಸೈನ್ಸು. ಅಷ್ಟೇ ಸಾಕ? ಬ್ಯಾಗೇ ತಗೋ, ಬಿಟ್ಬಿಡ್ತಾರೆ. ಸ್ಯಾಟರ್ಡೆ ಅಬ್ಸರ್ವ್ ಮಾಡಿ, ನೀವೇ ಅಬ್ಸರ್ವ್ ಮಾಡಿ, ಪುನಃ ಪ್ರಶ್ನೆಗಳು ಕೇಳಿ. ಸ್ಯಾಟರ್ಡೆ ಎಲ್ಲರೂ ಕೇಳ್ತಾರೆ, ಮಂಡೇ ಬರ್ತೀಯಾ ಸ್ಕೂಲ್ಗೆ? ಬದುಕಿದ್ರೆ ಬರ್ತೀನಿ ಹೋಗು. ಹಣೆ ಬರ Indians. Are you happy 24/7? ನಗ್ನಗ್ತಾ ಇದ್ರು. ನಾನು ನೋಡ್ತಿದ್ದೀನಲ್ಲ, ನೀವು ನಗ್ತಾನೂ ಇಲ್ಲ ಸರಿಗೆ. ನಕ್ಕದ್ರಲ್ಲಿ ಇನ್ನೊಂದು, ಕೆಲವರು ಅವರೇ ವಯಸ್ಸಾಗಿರೋರು, ಅವ್ರಿಗೆ ಲಾಫಿಂಗ್ ಎಕ್ಸರ್ಸೈಸ್ ಮಾಡಿ ಅಂತ ನನ್ಗೆ ಹೇಳ್ಕೊಡ್ತಾರೆ. ನಾನು ನಗ್ಸೋದು ಸತ್ತೋಯ್ತಾರೆ. ಯಾಕೆ ಜೀವನದಲ್ಲಿ ನಕ್ಕೇ ಇಲ್ವಲ್ಲ. ಕೆಲವು ಹಾಳಾದವ್ರು ನಗದೇ ಇಲ್ಲ, ನಗದೇ ಇಲ್ಲ. ಅಬ್ಸರ್ವ್ ಮಾಡಿ. ಕೆಲವರು ಬನ್ನಿ, ಇಲ್ಲಿ ಇಲ್ಲೇ ಅವರೇ ನೋಡ್ತಾ ಇದೀನಿ. ಒಂದು 10 ಪೀಸ್ ಅಂತ ಅವೇ ಇಲ್ಲಿ. ಯಾಕಂದ್ರೆ ಇವೆಲ್ಲ you are all masterpieces. In future don't worry. ಯಾರು ನಗ್ತಿಲ್ಲ ಈಗ ಕ್ಲಿಯರ್ ಆಗಿ ಹೇಳ್ತೀನಿ, 40 ಇಯರ್ಸ್ ಆದ್ಮೇಲೆ ತಾವು ಯಾವ್ದಾದ್ರು ಒಂದು ICU ಇರ್ತೀರಾ. ಡಾಕ್ಟರ್ ಬಂದಾಗ ಹೇಗಿದ್ದೀರಾ ಅಂದ್ರೆ, ನನ್ನ ಜೀವನ ಇಡೀ ನಕ್ಕಿಲ್ಲ,
ಈಗಲೂ ನಗಲ್ಲ.
ಜಾಸ್ತಿ ನಗಕ್ ಟ್ರೈ ಮಾಡಿದೆ, ಒಂದು ಹಾರ್ಟ್ ಅಟ್ಯಾಕ್ ಆಯ್ತು. ಹೇಳಿ ಡಾಕ್ಟ್ರೆ? ನಾನು ಪಕ್ಕದವ್ರು ಹೇಳೋದು, ಬೇಗ ಹೊರಟೋಗೋಣ ಆಯ್ತಾ? ಬರೀ ಜೋಕ್ ಮಾಡ್ತಿರೋದು, ಯಾರು ಸೀರಿಯಸ್ ತಗೋಬೇಡಿ ಆಯ್ತಾ? ಯಾಕೆ ಹೇಳ್ತಾ ಇದ್ದೀನಿ, it's a fact. If you don't smile, ನಮ್ಮ ಏಜ್ ಅವರಲ್ಲ, ನನ್ನ ಎಲ್ಲಾ ಫ್ರೆಂಡ್ಸ್ಗೂ BP sugar ಇದೆ. ಒಂದು 10 ಜನ ಓಡೋಗ್ಬಿಡೋರು ಆಲ್ರೆಡಿ ಆಯ್ತಾ? ಇನ್ನೊಂದು 3 ಜನ ಹಾರ್ಟ್ ಅಟ್ಯಾಕ್ ಮೊನ್ನೆ ಆಗಿದೆ, last month second heart attack. First ಆದಾಗಲೇ ಹೇಳಿದೆ, ಲೋ ನಗಕ್ ಟ್ರೈ ಮಾಡು ಅಂದ್ರೆ, ಶಿವ ಲೈಫ್ ಇಡೀ ಮದ್ವೆ ಆದ್ಮೇಲೆ ನಕ್ಕೇ ಇಲ್ಲ ಕಣೋ, ಈಗ ಹೇಗೋ ನಗ್ಲಿ. ನಾಂದೆ ನಿಮ್ ಮದ್ವೆ ಮಾಡ್ಕೊಂತ ಹೇಳಿದ್ರ, ನೀವೇನೀಗ ಓಡೋಗ್ ಮದ್ವೆ ಆಯ್ತೀರಾ?
See, be happy. Life is a zoo. ಈಗ ನಿಜ ಹೇಳಿ, ನಿಮ್ಮ ಸ್ಕೂಲಲ್ಲಿ ಎಲ್ಲರೂ ಹೊಗಳ್ತಾರ ನಿಮ್ಮನ್ನ? ಇಲ್ಲ. Be happy. ಕೆಲವರು ಬಾಯಿಗೆ ಬಂದಂಗೆ ಬೈತಾರೆ, ಬೈಸ್ಕೊಳ್ಳಿ. ನಾ ಸ್ಟೂಡೆಂಟ್ ಆಗಿದ್ದಾಗ I was like this. ಯಾರೋ ಒಬ್ರು ಟೀಚರು ಬೈಯೋರು, ನಿಲ್ಸ್ಬಿಟ್ಟು ಚೆನ್ನಾಗಿ ಬೈಯೋರು, ಸುಮ್ಮನೆ ಹಿಂಗೆ ನೋಡೋದೆ. ನಿನಗೆ ನೋಡ್ತಿದ್ಯಾ ಅಂದ್ರೆ, ಸರ್ ನಿನ್ನೆ ನೋಡ್ದೆ ಸರ್, ಹೇಳಿದ್ನಲ್ಲ ಸರ್ ಸಾರಿ ಅಂತ, ಫಿನಿಶ್. ಆಮೇಲೆ ಹೊಡಿತಿದ್ರು. I was in Marimala Pass actually. ಅವಾಗ ಟೀಚರ್ಸ್ ಹೊಡಿಯೋರು. ಈಗ ಹೊಡಿಯೋಂಗಿಲ್ಲ ಟೀಚರ್ಸು. ಹೊಡೆದ ತಕ್ಷಣ TV9 ಬರ್ತಾನೆ. ನೀವು ಹೋಗಿ ನಿಮ್ಮ ಅಪ್ಪ ಅಮ್ಮ ಕರ್ಕೊ ಬರ್ತೀರಾ? ನಿಮ್ಮ ಅಪ್ಪ ಅಮ್ಮ ಇನ್ನೊಂದು ಥರ ಡಿಫ್ರೆಂಟು, ಮಾಸ್ಟರ್ ಪೀಸ್ಗಳು. ನಾವೇ ಹೊಡೆಯೋದಿಲ್ಲ, ನೀವು ಹೊಡಿತೀರಾ, ಹಾಳಾಗೋಗ್ತೀರಾ. ಯಾಕೆ ಗೊತ್ತಾ? Teachers if they scold you, if they hit you, tough ಆಯ್ತೀರಾ, body tough ಆಯ್ತದೆ. ಇನ್ ಮುಂದೆ ಯಾರು ಹೊಡೆದ್ರು ತಡ್ಕೋಬೋದು, ಇಲ್ಲ ಅಂದ್ರೆ ಯಾರು ಜೋರಾಗಿ ಹೊಡಿತು ಅಂದ್ರೆ ಇಲ್ಲ ಆಲ್ರೆಡಿ ಪ್ರಾಬ್ಲಮ್ ಶುರು ಆಗುತ್ತೆ ನಿಮ್ಗೆ. ಸರಿ, ನಾವೆಲ್ಲ we are very tough. ಯಾಕಂದ್ರೆ ಟೀಚರ್ಸ್ ಹೊಡಿತಿದ್ರು, ಮರಿಮಲ್ಲ ಪಾಸ್ ಒಬ್ರು GM ಅಂತಿದ್ರು, ಹೊಡೆದ ಬೇಜಾರಾಗುತ್ತೆ ಇಂಡಿಯಾದಲ್ಲಿ.
ಇಷ್ಟೊತ್ತು ನಗುವಿನ ಬಗ್ಗೆ, ನಗುವಿನ ಮಹತ್ವ, ಹಾಗೆ ಮಕ್ಕಳನ್ನೆಲ್ಲರನ್ನೂ ನಮ್ಮನ್ನು ಸೇರಿಸಿ ಎಲ್ಲರನ್ನೂ ನಗಿಸಿದ್ರು.
ಯಾಕೆ ಗೊತ್ತಾ? Nobody loves the parents. ಅನಾಥವಾಗಿ ಸಾಯ್ತಾ ಇದ್ದಾರೆ ಪೇರೆಂಟ್ಸ್ ಅಲ್ಲಿ.
ಹಾಗೆ ಇವಾಗ ಎಲ್ಲರನ್ನೂ ಎಮೋಷ್ನಲ್ ಮಾಡ್ತಾರೆ ನೋಡಿ ಇವಾಗ.
First one, what is your first love ಅಂತ ಕೇಳಿದ್ರೆ ಈಗ ಜನರೇಷನ್ ಏನ್ ಹೇಳ್ತೀರಾ ನೋಡ್ರಿ. ಯಾರೋ ಸ್ಕೂಲಲ್ಲಿ ಚಾಕ್ಲೇಟ್ ಕೊಟ್ರಂತೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆಯಂತೆ, this is your first love. First love ಅಂದ್ರೆ ಏನು ಸ್ವಲ್ಪ ಕಣ್ಬಿಟ್ಟು ನೋಡಿ. ನೀವು ಪ್ರಪಂಚಕ್ಕೆ ಫಸ್ಟ್ ಕಣ್ಬಿಟ್ಟಾಗ ನಿಮ್ಮ ಎದುರುಗಡೆ ಇಬ್ಬರು ವ್ಯಕ್ತಿಗಳಿದ್ರು ಕಣೋ, ನಿಮ್ಮ ಅಪ್ಪ ಅಮ್ಮ, that is your first love. ನೋಡಿ ಅಲ್ಲಿ, your parents are your first love. ನಿಮ್ಮ ಮನೇಲಿ ಒಂದು ಪುಟಾಣಿ ಪಾಪ ಇರುತ್ತೆ ಪಕ್ಕದ ಮನೇಲಿ, ಹೋಗಿ ನೋಡ್ರು. ನಿಮ್ಮ ತಂದೆ ತಾಯಿ ಒಂದು ವರ್ಷ ಮಲ್ಗಲ್ ಹಾಕೊಂಡ್ರು, ಮಲ್ಗ ಬಿಟ್ರಲ್ವ ತಾವು, ಕಿಚ್ಚಾಡ್ತಿರ್ತೀರ ನೈಟ್ ಡೇ ನೈಟ್ ಎಲ್ಲ. ನೋಡಿ, this is your first love. ಎಷ್ಟು ಮುದ್ದು ಮಾಡ್ತಾರೆ ನೋಡ್ರು. ಹುಷಾರಿದ್ದಾಗ ಪ್ರತಿ ನೈಟ್ ನಿಮ್ಮ ಅಮ್ಮ ಮಲ್ಗಲ್ಲ ಈಗಲೂ. ನೋಡಿ, ಅಬ್ಸರ್ವ್ ಮಾಡಿ. ಅಪ್ ಟು 1 year old ನಿಮ್ಮ ತಂದೆ ತಾಯಿ ಮಲ್ಗಿಲ್ಲ ಹಾಕೊಂಡ್ರು, ನೀವೇನ್ ಮಾಡ್ತಿದ್ದೀರಾ ಅಪ್ಪ ಅಮ್ಮಂಗೆ? ಪಾಯಿಂಟ್ ನಂಬರ್ 2, ಸಿ, 10 ವರ್ಷ ಆಗಷ್ಟೊತ್ತಿಗೆ ನಿಮ್ಮ ತಂದೆ ತಾಯಿ ಒಂದು ಒಳ್ಳೆ ಡ್ರೆಸ್ ತಗೊಳಲ್ವಲ್ರು, ಒಳ್ಳೆ ಹೋಟ್ಲ್ಗೆ ಹೋಗಲ್ವಲ್ರು ನಿಮ್ಮ ಫೀಸ್ ಕಟ್ಟಕ್ಕೆ. ಕೇಳಿ ನೋಡಿ, ಬರೀ ಫೀಸು ಹೋಗಿ ಹೇಳ್ಬಿಡೋದು, ಇಷ್ಟು ಫೀಸ್ ಕಟ್ಬೇಕಂತೆ ಕಟ್ಟು. ಹುಟ್ಟಿದಾರಲ್ಲ ತಪ್ಪು ಕಟ್ತಾರೆ ಹಣೆ ಬರ. 3 ನೋಡಿ, up to 18 years of age they spend all their savings for you. ಎಲ್ಲ ಹೊಟ್ಟೋಗುತ್ತೆ ಅವ್ರ ದುಡ್ಡು ನಿಮ್ಗೋಸ್ಕರ. At the age of 22 they lose their respect. ನನ್ನ ಪೇರೆಂಟ್ಸ್ ನೋಡಿದ್ದೀನಿ, ಡೇ ನೈಟ್ ವರ್ಕ್ ಮಾಡ್ತಾರಲ್ಲ ಆಟೋ ಡ್ರೈವರ್ಸ್ ಎಲ್ಲ, ನೈಟ್ ಎಲ್ಲ ವರ್ಕ್ ಮಾಡೋದು ನೋಡಿದ್ದೀನಿ ಪೇರೆಂಟ್ಸ್ನ. ನೋಡಿ, ನಿಮ್ಮನ್ನ ಶ್ರೀಮಂತರಾಗಿಡಕ್ಕೋಸ್ಕರ ನಿಮ್ಮ ಅಪ್ಪ ಅಮ್ಮ ಒಂದು ಪೀಸ್ ಆಫ್ ಬಟ್ಟೆ ತಗೊಳ್ಳೋರು ಹಬ್ಬದಲ್ಲಿ.
ನೀವು ಮಾತ್ರ ಸ್ಮಾರ್ಟ್ ಕಾಣ್ಬೇಕು. ನೋಡಿ, ಅಪ್ಪಂದ್ರು ಇದ್ದಾರೆ ಕೆಲವರು, ಹಾಸ್ಪಿಟಲ್ ಸೇರ್ಕೊಂಡಿರ್ತಾರೆ, ಬಟ್ ಬಿಲ್ ಕಟ್ಟಿರ್ತಾರೆ ನಿಮಗೆ school bill. That is a father. Give respect your father. ಕೀಳಾಗಿ ಕಾಣಬೇಡಿ. ಅವ್ರು ತಮ್ಮ ಪರ್ಸನಲ್ ಲೈಫ್ನ ಸ್ಯಾಕ್ರಿಫೈಸ್ ಮಾಡಿ ನಿಮ್ಗೆ ಬದುಕಿಸಿದಾರೆ ಕಣ ಮಕ್ಕಳೇ. ಪ್ಲೀಸ್ ಹರ್ಟ್ ಮಾಡಬೇಡಿ ನಿಮ್ಮ ಅಪ್ಪ ಅಮ್ಮನ್ನ. So never hurt your parents. ಎಲ್ರಿಗೂ ಹೇಳ್ತಾ ಇದ್ದೀನಿ, ಹರ್ಟ್ ಮಾಡಬೇಡಿ. Be with them always. ಇರೋ ಅವ್ರ ಜೊತೆ, ಕೀಳಾಗಿ ಕಾಣಬೇಡಿ ನಿಮ್ಮ ಫ್ರೆಂಡ್ಸ್ ಮುಂದೆ. ಹೋಗಿ ಕೇಳಿ ಇವತ್ತು ನಿಮಗೆ ಸ್ಕೂಲ್ ಆದ್ಮೇಲೆ, who is your past, who is your present, who is your future ಅಂತ ಕೇಳಿ. ನೀವು ಅಂತಾರೆ. ದೇವರು ಅಂತಿದ್ರೆ ನನ್ನ ಪ್ರಕಾರ ನಿಮ್ಮ ಅಪ್ಪ ಅಮ್ಮ. ದೇವಸ್ಥಾನಕ್ಕೆ ಹೋಗ್ಬೇಡಿ, ನಾಟಕ. ನಾನು ನೋಡ್ತೀನಲ್ಲ, ಸುಮಾರು ಜನ ಪೇರೆಂಟ್ಸು ಏನ್ ಮಾಡ್ತಾರೆ, ದೇವಸ್ಥಾನಕ್ಕೆ ಬರ್ತಾರೆ, ಅದೇನೇನೋ ಶಾಸ್ತ್ರ ಎಲ್ಲ ಮಾಡಿಸ್ತೀರಾ ಮಕ್ಕಳಿಗೆ. ನಾನು ಒಂದೇ ಪ್ರಶ್ನೆ ಕೇಳೋದು ಪೇರೆಂಟ್ಸ್ಗೆ, ನಿಮ್ಮ ಅಪ್ಪ ಅಮ್ಮ ನೋಡ್ಕೊತಿದ್ದೀರಾ ಅಂತ ಕೇಳ್ತೀನಿ. ಯಾಕೋ ದೇವಸ್ಥಾನಕ್ಕೆ ಬರ್ತೀರಾ, ಅಪ್ಪ ಅಮ್ಮ ನೋಡ್ಕೊಂಡಿಲ್ಲ ಅಂದ್ರೆ ಏನಕ್ಕೆ ಬರ್ತೀರಾ?
ತುಂಬ ನಗ್ಸಿದ್ರು. ಇವಾಗ ಅವ್ರು ಹೇಳ್ತಾ ಇರೋಂಥ ವಿಷಯಗಳು ಇಡೀ ಕ್ಲಾಸ್ ರೂಮ್ನೇ ಮೌನ ಮಾಡಿದೆ.
ಪೇರೆಂಟ್ಸ್ ಈಗ ಲೆಟರ್ ಬರೆಯಕ್ಕೆ ಶುರು ಮಾಡಿದ್ದಾರೆ ಇಂಡಿಯಾದಲ್ಲಿ. ಏನಂತ ಬರೀತಾರೆ ನೋಡಿ ಮಕ್ಕಳೇ, ವೆರಿ ಸಿಂಪಲ್. ಮಗನೇ ಮಗಳೇ, ಅರ್ಥ ಮಾಡ್ಕೊ ನನ್ನ. ಅಳ್ತಾರೆ ತಂದೆ ತಾಯಿ, ಅರ್ಥ ಮಾಡ್ಕೊಳ್ಳಿ. ಸಪೋಸ್ ನಾನು ಒಂದು ಪ್ಲೇಟ್ ಏನಾದ್ರು ಬೀಳ್ಸಿದ್ರೆ ನನಗೆ ಕಣ್ ಕಾಣಿಸ್ತಿಲ್ಲ ಮಗು, ಕಿರ್ಚಾಡ್ಬೇಡ, ನನಗೆ ವಯಸ್ಸಾಗಿದೆ, ನನಗೆ ವಯಸ್ಸಾಗಿದೆ, ಕಿವಿ ಕೇಳಿಸ್ತಾ ಇಲ್ಲ, ಕಿವುಡ್ರು ಅಂತ ಕರಿಬೇಡಿ, ಬರುತ್ ತೋರಿಸಿ ಅಥವಾ ಇನ್ನೊಂದ್ಸಲ ಹೇಳಿ, I am sorry my child, ನಂಗೆ ವಯಸ್ಸಾಗ್ತಿದೆ. ಅಳ್ತಾರಲ್ವ ತಂದೆ ತಾಯಿಗೆ ಅಂತ ಮಕ್ಳುಗಳಿಗೆ. ನೋಡಿ, ಕಣ್ಣಲ್ಲಿ ಏನು ಹೋಪ್ ಇದೆಯಾ? ನಿಮ್ ತಂದೆ ತಾಯಿಗಳ ಮಂಡಿ ನೋವು ಇರುತ್ತಲ್ವನೋ, ಆಡ್ಕತ್ತಿರಲ್ವ ಅಪ್ಪ ಅಮ್ಮ ನಿಂಗೆ, ಹೋಗಿ ಕೈ ಹಿಡ್ಕೊಂಡು ನಡೆಸ್ರು. ಯಾಕೆ ಗೊತ್ತಾ, ನಿನ್ನ ನಡ್ಸಿದ ಚಿಕ್ಕ ಮಕ್ಳು ನಿಮ್ಮ ಅಪ್ಪ ಅಮ್ಮ ಒಂದ್ರು, ಅಷ್ಟು ಕೀಳಾಗಿ ಯಾಕೋ ಕಾಣ್ತೀರಾ ತಂದೆ ತಾಯಿನ? ಹೇಳಿದ್ದನ್ನು ಪದೇ ಪದೇ ಹೇಳ್ತಿರ್ತಾರೆ, ಓದು ಓದು ಅಂತ. ನೀವೇನಂತೀರಾ? ನಗ್ತಿರಲ್ಲ ನೋಡಿ ಅವ್ರು ನೋಡಿ. Listen to them, don't make fun of them. ನೀವು ಚಿಕ್ಕವರಾಗಿದ್ದಾಗ ಒಂದು ಬಲೂನ್ ಬೇಕು ಅಂದ್ರೆ ಎಷ್ಟು ಸಲ ಕೇಳಿದ್ರಿ ತಾವು? ಒಂದ್ಸಲಿಗೆ ಸುಮ್ಮನೆ ಆಗ್ಬಿಟ್ಟಿದ್ರಾ? ತಾವು ಮಾತ್ರ ಸಾವಿರ ಸಲ ಕೇಳ್ಬೋದು. ಅವ್ರ ವಯಸ್ಸಾದ್ಮೇಲೆ ಅವ್ರ ದೇಹದಿಂದ ಸ್ಮೆಲ್ ಬರುತ್ತೆ ಕಣ್ರೆ. ಈಗ my mother 77. ದಿನ ಸ್ನಾನ ಮಾಡಿ ಅಂತ ಹೇಳ್ಬೇಡಿ ಕಣ್ರು ಅಪ್ಪ ಅಮ್ಮಂಗೆ, ತಾತಾಜಿಗೆ. ಅವ್ರು ಹುಷಾರ್ ತಪ್ತಾರೆ, ಅವ್ರ ಬಾಡಿ ವೀಕ್ ಆಗಿರುತ್ತೆ.
ದಿನ ಸ್ನಾನ ಮಾಡಿದ್ರೆ ಹುಷಾರ್ ತಪ್ತಾರೆ. ನೀವು ಚಿಕ್ಕವರಾಗಿದ್ದಾಗ ದಿನ ಸ್ನಾನ ಮಾಡ್ತಿದ್ರೆ 2 ದಿನಕ್ಕೊಂದ್ಸಲ ತಾನೇ ತಲೆ ಸ್ನಾನ ಮಾಡ್ತಿದ್ದ ಮಕ್ಕಳನ್ನ ಜ್ಞಾಪಿಸ್ಕೊಳ್ಳಿ. ಕ್ಲಿಯರ್ ಆಗಿ ಹೇಳ್ತಾ ಇದೀನಿ, ನಿಮಗೂ ವಯಸ್ಸಾಯ್ತದೆ, ಹೊಡಿತಾರೆ ನಿಮ್ಮ ಮಕ್ಕಳು, ನಿಮಗೂ ದಿನ ವಯಸ್ಸಾಗುತ್ತೆ, ಜ್ಞಾಪಕ ಇಟ್ಕೊಳ್ಳಿ. Very important. ಪ್ರತಿ ದಿನ ನಿಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡಿ. ಯಾಕೆ ಗೊತ್ತಾ? ಅವ್ರು ನಿಮ್ಗೋಸ್ಕರ ಕಾಯ್ತಿರ್ತಾರೆ ಮನೇಲಿ, ಅವ್ರ ಜೊತೆ ಮಾತಾಡಕ್ಕೆ ಯಾರು ಇರಲ್ಲ. I know you are busy with your studies, ನೀವು ಓದ್ತಿದ್ದೀರ ಗೊತ್ತು ಮಕ್ಕಳೇ, ಬಟ್ ಬತ್ತಿರೋದೇ ಪೇರೆಂಟ್ಸ್ ಬತ್ತಿರೋದು ನಿಮ್ಗೋಸ್ಕರ. ಅವ್ರ ಸ್ಟೋರೀಸ್ನ ಕೇಳ್ರು. ಯಾಕೆ ಗೊತ್ತಾ? ನೀವು ಚಿಕ್ಕವರಾಗಿದ್ದಾಗ ನಿಮ್ಮ ಕತೆಗಳನ್ನ ಕೇಳಿರೋರು ಯಾರು? ನಿಮ್ಮ ಅಪ್ಪ ಅಮ್ಮ ಅಲ್ವೇ? ಟೈಮ್ ಕೊಡಿ ಅವ್ರಿಗೆ. ಟೆಡಿ ಬೇರ್ ಸ್ಟೋರೀಸ್ ಎಲ್ಲ ಹೇಳ್ತಿದ್ರಿ. Very important. ಅವ್ರಿಗೆ ಹುಷಾರ್ ತಪ್ಪಿದ್ರೆ ಮಕ್ಕಳೇ ಸೇವೆ ಮಾಡ್ರು, ಅದೊಂದು ಅವಕಾಶ ಕಂಡ್ರು. ಪೇಷನ್ಸ್ ಇರಲಿ. ನಮ್ಮ ತಂದೆ ಇವಾಗ ಕಾಲ್ ಕಟ್ಟಾಗಿತ್ತು, ಅಕಸ್ಮಾತ್ ಟಾಯ್ಲೆಟ್ ಮಾಡಿದ್ರೆ ಕ್ಲೀನ್ ಮಾಡ್ರು. ನಾವು 9 ತಿಂಗಳು ನಮ್ಮಪ್ಪ ನನ್ನ ಜೊತೆ ಬದುಕಿದ್ರು ನಂಗೆ ಅಷ್ಟೇ ಸಾಕು. ದಿನ ಟಾಯ್ಲೆಟ್ ಕ್ಲೀನ್ ಮಾಡುವೆ, ಡಯಪರ್ಸ್ ಹಾಕ್ತಿದ್ದೆ. ಯಾಕೆ ಗೊತ್ತಾ? ಅವ್ರು ಕೆಲವೇ ದಿನಗಳು ಮಾತ್ರ ಬದುಕ್ತಾರೆ, ಅವ್ರ ಮುಖದಲ್ಲಿ ನೋಯಿಸ್ಬೇಡಿ ಕಣ್ರು ಪ್ಲೀಸ್. ಆಮೇಲೆ ಇಂಡಿಯನ್ಸ್ಗೆ ಟೈಮ್ ಇಲ್ಲ ಕಣ್ರು, ಸಾಯ್ತಾರೆ ಅಂದರೆ CL ಇಲ್ಲ ಅಂತಾರೆ, ಕ್ಯಾಶುವಲ್ ಲೀವ್ ಇಲ್ವಂತೆ. ಇರ್ಲು ಸಾಯೋವರ್ಗೆ ಕೈ ಹಿಡ್ಕೊಂಡ್ರು ಅಪ್ಪ ಅಮ್ಮಂದು. ನಮ್ಮ ತಂದೆ ಸತ್ತಿದ್ದು ನಾನು ತೊಡೆ ಮೇಲೆ, ಅದಕ್ಕೆ ಹೇಳ್ತಾ ಇರೋದು. ಸತ್ ಮೇಲೆ ಡ್ಯಾಡಿ ದೇವ್ರ ಹತ್ರ ಹೋದ್ರು. ದೇವ್ರ ಕಿವಿ ನಮ್ಮ ಅಪ್ಪ ಹೇಳಿದಾರೆ ಏನು ಅಂದರೆ, ಟು ಬ್ಲೆಸ್ you. ನಮ್ಮ ತಂದೆ ಆಶೀರ್ವಾದ ನನ್ನ ಮೇಲೆ ಇದೆ ಕಣ್ರು, because you love your mom and dad. ನಾನು ಬದುಕಿರೋ ನಮ್ಮ ಅಪ್ಪ ಅಮ್ಮಗೋಸ್ಕರ ಕಣ್ರು first. Thank you so much for your care from your mom and dad. We love you. ಈಗ my mother 77. ಈಗ ಬೆಳಗ್ಗೆ ಬಂದೆ, ಬುಕ್ ಓದ್ತಿದ್ದೆ, ಕರೆದ್ರು ಬಾ ಅಂತ. ಶಿವ ಬಾಯಿಲಿ ಅಂದ್ರು. ಏನೋ ಬೆನ್ನು ನೋವ್ತಿದೆ ಕಣೋ ಅಂತಂದ್ರು. ಎಲ್ಲಿ ಅಮ್ಮ ಅಂತಂದೆ. ಫುಲ್ ಯಾಕೋ ಬೆನ್ನು ನೋವ್ತಿದೆ ಅಂತಂದ್ರು. ಇಮಿಡಿಯೇಟ್ಲಿ ಏನಾರು ಹಚ್ಚು ಅಂತಂದ್ರು. ಅಯೋಡೆಕ್ಸ್ ಇತ್ತು, ಅಮ್ಮ ಇದು ಚೆನ್ನಾಗಿ ಹೋಗುತ್ತೆ ಅಂತ ನೀಟಾಗಿ ಮಸಾಜ್ ಮಾಡಿಕೊಟ್ಟೆ ಒಂದು 5 ನಿಮಿಷ. ಖುಷಿ ಆಯಿತು. ಎಷ್ಟು ಜನಕ್ಕೆ ಟೈಮ್ ಇದೆ? 10 ಗಂಟೆಗೆ ಮಾಡಿಕೊಟ್ಟೆ, 11:20ಕ್ಕೆ ಬಿಟ್ಟೆ. ಅಮ್ಮ ಹೇಗಿದೆ ಅಂತಂದೆ. ಪರವಾಗಿಲ್ಲ ಕಣೋ, ಇನ್ನೊಂದ್ಸಲಿ ಹಚ್ಕೊಳ್ಳಮ್ಮ ಅಂದೆ. ಹಚ್ಕೊಡು ಅಂದ್ರೆ ಇನ್ನೊಂದ್ಸಲಿ ನನ್ನ ಕೈ ಮೂಸ್ ಮಾಡಿರ್ಬೇಕಾದ್ರೆ ಅಯೋಡೆಕ್ಸ್ ಮೇಲಿದೆ. ಟೈಮೇ ಇಲ್ವಲ್ರು ನಿಮಗೆ, ಎಲ್ಲ ಸೇವೆ ಮಾಡಿಸ್ಕೊತೀರಾ?
ನಾನು ಬೇಜಾರು ಮಾಡ್ಕೋಬೇಡಿ, ಆತ್ಮಾವಲೋಕನ ಮಾಡಿ. See, this generation literally are beggars ಕಣೋ, ಲಿಟ್ರಲಿ ನೀವು ಭಿಕ್ಷುಕರು ಕಣ್ರೋ. ಬರೀ ಕೊಡಿ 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 ಅಂತ ನೀವು ಕೊಡೋದು ಯಾವಾಗ ವಾಪಸ್ಸು? Do something for your family.
ಅವಧಿ ಶುರುವಾದಾಗ ಎಲ್ಲರೂ ತುಂಬ ನಗ್ತಾ ಇದ್ವಿ. ನೀವೇ ಕೇಳಿದರೆ ನಿಮಗೂ ನಗು ಬಂದಿರುತ್ತೆ, ಅಷ್ಟು ಚೆನ್ನಾಗಿ ಮಾತಾಡಿದ್ರು. ಹಾಗೆ ಅವಧಿಯ ಕೊನೆಯಲ್ಲಿ ನೀವೇ ಕೇಳಿದರೆ ಎಷ್ಟು ನಿಶಬ್ದವಾಗಿತ್ತು, ಅವ್ರ ಮಾತು ಮಾತ್ರ ಕೇಳ್ತಾ ಇತ್ತು, ಅಷ್ಟು ಎಮೋಷ್ನಲ್ ಆಗಿತ್ತು. ಮುಗಿಯೋಷ್ಟರಲ್ಲಿ ಎಲ್ಲ ಮಕ್ಕಳು ಕಣ್ಣಂಚಲ್ಲೂ ನೀರಿತ್ತು. ಇವಾಗಿನ ಜನ್ರೇಷನ್ ಮಕ್ಕಳುಗಳಿಗೆ ಈ ಥರದ ಕ್ಲಾಸಸ್ಗಳು ತುಂಬ ಅವಶ್ಯಕತೆ ಇದೆ. ಇಂತಹ ಅವಕಾಶನ ನಮ್ಮ ಸಂಸ್ಥೆ ಮಾಡಿಕೊಡ್ತಿದೆ ಅಂದರೆ ತುಂಬ ಖುಷಿಯಾಗುತ್ತೆ.
ಇವಾಗ ಊಟ ಮುಗಿಸಾಯ್ತು, ಕ್ಲಾಸಿಗೆ ಹೋಗ್ಬೇಕು. 2:30 ಆಗಿದೆ, ಇನ್ನು ಎಷ್ಟೊತ್ತಾಗುತ್ತೋ ಕ್ಲಾಸು ಗೊತ್ತಿಲ್ಲ.
ಮೈಂಡ್ ಆ್ಯಂಡ್ it's potential ಈ ಅವಧಿನ ಸುಬ್ರಹ್ಮಣ್ಯಜಿ ಅವರು ತಗೊಂಡಿದ್ರು.
Is only an incident that I took him. ಇಷ್ಟು ವರ್ಷ ನಿಮ್ಮ ತಂದೆ ನಿಮ್ಗೆ ಊಟ ಹಾಕಿದ್ರು, ತಿಂಡಿ ಕೊಟ್ಟಿಯಾರ, ಯೂನಿಫಾರ್ಮ್ ಕೊಡಿಸಿದ್ರು, ನಿಮ್ಮ ತಾಯಿ ನಿಮ್ಮ ಬಟ್ಟೆ ಎಲ್ಲ ಒಗೆದ್ರು, ತಿಂಡಿ ಮಾಡಿಕೊಟ್ರು. ಒಂದಿನ thanks ಹೇಳಿದ್ಯಪ್ಪ? Very good. Today, very honest boy. Today and go say to your father and mother that for all your kindness, thank you ಅಂತ ಒಂದು ಹೇಳು. You will be relieving from so many. ಯಾರಾದ್ರೂ ಹೇಳಿದ್ದೀರಾ? ಎಷ್ಟು ದಿನ ಬಟ್ಟೆ ಐರನ್ ಮಾಡ್ಕೊಟ್ಟಿದ್ದಾರೆ, ಸಣ್ಣ ಸಣ್ಣ ಕೋಪ ಮಾಡ್ಕೋತೀವಲ್ಲ. Don't particularly insult parents. Sudarshan sir ಎಷ್ಟೊಂದು ಸಲ ಚೆನ್ನಾಗಿದ್ದಾರೆ. ಮೇಡಮ್, ನಿಮ್ಮ subject mathematics, I will be the happiest man because I love maths. ಯಾವತ್ತಾರು ನಮ್ಮ ಸುದರ್ಶನ್ ಸರ್ಗೆ "Sir, thank you very much" ಅಂತ ಹೇಳಿದ್ಯಾ? Say to him, "Sir, for all good deeds that I thank you, sir" ಅಂತ ಹೇಳಿ. This is an opportunity for you.
Guruji, I will thank for you to teach me for 5 to 5 or 4 years. Thank you, Guruji.
Thank you. You deserve it. So ನಮಗೆ ಗೊತ್ತಾಗಲ್ಲ, we cannot understand the power, because ನನಗೆ ಅನುಭವ, ಒಂದಿನ ನಾನು ಹೇಳಿಲ್ಲ, ದಿನ ಬರೆಯೋದು ನನ್ನ ಟೀಚರು ಯದುಗಿರಿ ಅಮ್ಮ, 90 ವರ್ಷ.
ಇಲ್ಲಂತೂ ವಾತಾವರಣ ತುಂಬ ಪೀಸ್ಫುಲ್ ಆಗಿದೆ, ಚೆನ್ನಾಗಿದೆ. ಇದು ಧ್ಯಾನ ಮಂದಿರ. ಎಷ್ಟು ಚೆನ್ನಾಗಿ ಗಿಡಗಳೆಲ್ಲ ಹಾಕೊಂಡಿದ್ದಾರೆ ನೋಡಿ.
ಪ್ರತಿಯೊಂದು ಗಿಡನೂ ಇದೆ. ಹಾಗೆ ಇಲ್ಲಿ ಮಕ್ಳುಗಳಿಗೆಲ್ಲ ಅಡುಗೆ ಮಾಡ್ತಾರೆ. ಇಲ್ಲಿ ಅಡುಗೆಗೆ ಯೂಸ್ ಮಾಡೋಂಥ ತರಕಾರಿಗಳು, ಸೊಪ್ಪುಗಳೆಲ್ಲನೂ ಇಲ್ಲೇ ಬೆಳೀತಾರೆ. ಸ್ನ್ಯಾಕ್ಸ್ಗೆ ಕಡಲೆಕಾಳು ಉಸ್ಲಿ ಕೊಟ್ಟಿದ್ದಾರೆ. ಡ್ರಿಂಕ್ಗೆ ಬಾದಾಮ್ ಹಾಲಿದೆ. ನಯನ ಮತ್ತು ಅಜ್ಜಿ ಅವರು ಅವ್ರ ವ್ಲಾಗ್ಗೆ ಈ ವಿಡಿಯೋ ಮಾಡ್ಕೊತಿದ್ದಾರೆ.
ನೋಡಿ, ಇಲ್ಲಿ ಪ್ರೀತಿ ವ್ಲಾಗ್ ಮಾಡ್ತಿದ್ದಾರೆ.
ಹಾಯ್. ಇವಾಗ ಇಬ್ಬಿಬ್ರು ಯೂಟ್ಯೂಬರ್ಸ್ಗಳಾಗ್ಬಿಟ್ಟಿದ್ವಿ.
ಅವ್ರು ಅವ್ರ ವ್ಲಾಗಲ್ಲಿ ಬ್ಯುಸಿಯಾಗಿದ್ದಾರೆ, ನಾನು ಸೆಷನ್ ಮುಗ್ದಿದೆ, ಸ್ನ್ಯಾಕ್ಸ್ ಇತ್ತು, ಮಧ್ಯಾಹ್ನ ಊಟ ಇತ್ತು, ಎಲ್ಲನೂ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಎಷ್ಟು ಚೆನ್ನಾಗಿದೆ ನೇಚರ್ ನೋಡಿ, ಚೆನ್ನಾಗಿದೆ ನೋಡಿ ವಾತಾವರಣ, ತುಂಬ ಪೀಸ್ಫುಲ್ ಆಗಿದೆ.
ಇವಾಗ ಶ್ರೀರಾಮ ವಿದ್ಯಾಕುಲ ಮಕ್ಕಳ ಜೊತೆ ಅಲ್ಲಿ ಟೀಚರ್ಸು ನಾವು ಎಲ್ಲರೂ ಸೇರಿ ಮ್ಯೂಸಿಯಂ ಹೋಗ್ತಾ ಇದ್ದೀವಿ.
ವಿಲೇಜ್ ಪಾರ್ಕ್ ಇದೆ ಇಲ್ಲಿ. ಇವಾಗ ಮಕ್ಳುಗಳೆಲ್ಲ ಹೋಗ್ತಾರೆ. ಸಂಜೆ ಆಗೋಯ್ತು. ಬೆಳಿಗ್ಗೆ ಹೋಗಿದ್ವಿ, ಇವಾಗ ಆಲ್ರೆಡಿ ಸಂಜೆ ನೋಡಿ, ಮುಸ್ಸಂಜೆಲಿ ಮನೆಗೆ ಹೋಗ್ತಾ ಇದೀವಿ. ಈಗ ಹೋಗಿ ಅಡುಗೆ ಎಲ್ಲ ಮಾಡ್ಬೇಕು. ಬಾಯ್ ಬಾಯ್. ಮುಜ್ಜು ಮಾತಾಜಿ ರೆಡಿ ಆಗ್ಬಿಟ್ಟವ್ರು ಆಲ್ರೆಡಿ ಇಳಿಯಕ್ಕೆ. ನಮ್ಮ ಮನೆಯವರು ಬಂದ್ರು.
I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.